ಪಿಗ್ಮೆಂಟೇಷನ್ ಬಂತು ಅಂದರೆ ತಲೆನೋವೇ ತಲೆನೋವು. ಎಷ್ಟೋ ಮಂದಿ ಪಿಗ್ಮೆಂಟೇಷನ್ನಿಂದ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಎಷ್ಟೋ ದುಡ್ಡು ಖರ್ಚು ಮಾಡಿ ಯಾವ್ಯಾವುದೋ ಕ್ರೀಮ್ ತಂದು ಯೂಸ್ ಮಾಡಿದರೂ ಪಿಗ್ಮೆಂಟೇಷನ್ ಹೋಗ್ತಾನೇ ಇಲ್ಲ, ಹೋಗ್ತಾನೇ ಇಲ್ಲ ಅಂತ ಹೇಳ್ತಾನೇ ಇದ್ದಾರೆ. ಅಂಥವರಂತೂ ಈಗ ಹೋಮ್ ಮೇಡ್ ಕ್ರೀಮಿಂದ ಎಷ್ಟೋ ಜನ ಪಿಗ್ಮೆಂಟೇಷನ್ನಿಂದ ದೂರ ಇದ್ದಾರೆ. ಹೋಮ್ ಮೇಡ್ ಕ್ರೀಮ್ ಬಳಸಿದರೆ ಸ್ವಲ್ಪನೂ ದುಡ್ಡು ಖರ್ಚಾಗಲ್ಲ. ಮನೇಲಿರೋ ವಸ್ತುವನ್ನೇ ಬಳಸಿ ಕ್ರೀಮನ್ನು ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಮುಖ ಫಳಫಳ ಹೊಳೆಯುವ ಹಾಗೆ ಮಾಡ್ಕೋಬಹುದು. ಯಾವುದೇ ಕಪ್ಪು ಕಲೆ ಇದ್ರೂ ಕೂಡ ಹೊರಟೋಗುತ್ತೆ. ಅಂತಹ ವಿಡಿಯೋ ಇವತ್ತು ನಾನು ತಗೊಬಂದಿದ್ದೀನಿ.
ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಪಿಗ್ಮೆಂಟೇಷನ್ಗೆ ಒಂದು ಹೋಮ್ ರೆಮಿಡಿಯನ್ನು ತಂದಿದ್ದೀನಿ. ತುಂಬಾ ಸಿಂಪಲ್ ಇದೆ. ನಮ್ಮ ಮನೇಲಿರುವ ವಸ್ತುವನ್ನೇ ನಾವು ಬಳಸಿ ಈ ಹೋಮ್ ರೆಮಿಡಿಯನ್ನು ಮಾಡಿಕೊಂಡು ಪಿಗ್ಮೆಂಟೇಷನ್ನಿಂದ ದೂರ ಇರ್ಬೋದು. ಇದು ಪಿಗ್ಮೆಂಟೇಷನ್ ಇಲ್ಲ ಅಂದರೂ ಕೂಡ, ಅಪ್ಲೈ ಮಾಡಿದರೂ ಕೂಡ ನಮ್ಮ ಸ್ಕಿನ್ನು ಬ್ರೈಟ್ನಿಂಗ್, ಶೈನಿಂಗ್, ಫಳಫಳ ಗ್ಲಾಸ್ ಥರ ಹೊಳೆಯುತ್ತೆ. ಹಾಗೆ ಇದು ಪಿಗ್ಮೆಂಟೇಷನ್ ಅಂದರೆ ಯಾವ ರೀತಿ ಇರುತ್ತೆ? ಕೆಲವೊಬ್ಬರಿಗೆ ಅಲ್ಲಲ್ಲಿ ಅಚ್ಚಚ್ಚು ಇರುತ್ತೆ ಅಲ್ವಾ, ಕೆಲವೊಬ್ಬರಿಗೆ ಹಬ್ತಾ ಹೋಗುತ್ತೆ ಚುಕ್ಕಿ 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 ಥರ. ನಾನು ತುಂಬ ಮಂದಿಗೆ ನೋಡಿದ್ದೀನಿ, ಪಿಗ್ಮೆಂಟೇಷನಿಂದ ತುಂಬಾ ಸಫರ್ ಆಗಿಬಿಡ್ತಾರೆ. ಅಂದರೆ ಏನೇ ಔಷಧ ಕ್ರೀಮೆಲ್ಲ ತಂದು ಹಾಕ್ಕೊಂಡ್ರೂ ಕಡಿಮೆ ಆಗಲ್ಲ, ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಇದು ಹಾರ್ಮೋನ್ ಬ್ಯಾಲೆನ್ಸಿಂದನೂ ಆಗುತ್ತೆ. ಮತ್ತು ಸೂರ್ಯನ ಪ್ರಕಾಶಕ್ಕೆ ಹೋಗ್ತಾರಲ್ವ, ಆವಾಗ ಡೈರೆಕ್ಟ್ ನಮ್ಮ ಮುಖಕ್ಕೆ ಬಿಸಿಲು ತಾಗಿ ಅಲ್ಲಿ ಜಾಸ್ತಿ ಆಗುತ್ತೆ. ಹೋದರೆ ಆ ರೀತಿ ಆಗುತ್ತೆ, ಮುಖ ಎಲ್ಲ ಕಪ್ಪಾಗೋದು. ಹಾಗೆ ಪಿಗ್ಮೆಂಟೇಷನ್ ಇದ್ದವರಿಗಂತೂ ಜಾಸ್ತಿ ಆಗೋದು, ಕಣ್ಣಿನ ಕೆಳಗೆ ಕಪ್ಪಾಗೋದು, ಈ ರೀತಿ ಎಲ್ಲ ಆಗುತ್ತೆ. ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೂರು ಸ್ಟೆಪ್ ಇದೆ. ಮೂರು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರಿ ಅಂದರೆ ಏಳು ದಿನದಲ್ಲಿ ನಿಮಗೆ ರಿಸಲ್ಟು ಸಿಕ್ಕೇ ಬೀಳುತ್ತೆ, ಓಕೆನಾ? ಇದು ಒಂದೇ ದಿನಕ್ಕೆ ಇದು ವಾಸಿ ಆಗಲ್ಲ. ಒಂದು ದಿನ ಮಾಡಿ ನೋಡಿ, ಮಾರನೇ ದಿನ ಗೊತ್ತಾಗತ್ತೆ ನಿಮ್ಮ ಸ್ಕಿನ್ನು ಸ್ವಲ್ಪ ಏನಾದರೂ ನಿಮಗೆ ಚೇಂಜಸ್ ಆಗಿದೆ ಅಂತ ಗೊತ್ತಾಗತ್ತೆ. ಇನ್ನೊಂದು ಎರಡು ದಿನ ಬಿಟ್ಟು ನೋಡಿ, ಗೊತ್ತಾಗತ್ತೆ ನಿಮ್ಗೆ. ಒಂದು ವಾರದಲ್ಲಿ ನಿಮ್ಗೆ ಆ ಪಿಗ್ಮೆಂಟೇಷನ್ ಹೋಗ್ತಾ ಹೋಗ್ತಾ ಹೋಗುತ್ತೆ ಅಲ್ವಾ, ನಿಮ್ಮ ಸ್ಕಿನ್ನಲ್ಲೇ ನಿಮಗೆ ಗೊತ್ತಾಗತ್ತೆ ಈ ಹೋಮ್ ರೆಮಿಡಿ ಎಷ್ಟು ಬೆಸ್ಟ್ ಅಂತ. ಇವತ್ತಿನ ವಿಡಿಯೋದಲ್ಲಿ ಇದೆ. ಪಿಗ್ಮೆಂಟೇಷನ್ಗೆ ಒಂದೇ ಅಲ್ಲ ಇದು, ನಮ್ಮ ಸ್ಕಿನ್ನು ಬ್ರೈಟ್ನಿಂಗ್, ಶೈನಿಂಗ್ ಹೀಗೆಲ್ಲ ಆಗತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ ಸ್ಕಿನ್ನು. ಹಾಗಾಗಿ ಹಾಗೆ ಮತ್ತು ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನು ಎಲ್ಲ ಇರತ್ತೆ ಅಲ್ವಾ, ಅದೆಲ್ಲ ಹೊರಟೋಗುತ್ತೆ. ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ನೀವು ಒಂದು ಸಲ ನೋಡಿ ಟ್ರೈ ಮಾಡಿ. ಇದರಲ್ಲಿ ಮೂರು ಸ್ಟೆಪ್ ಇದೆ. ಮೂರು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರಿ ಅಂದರೆ ನಿಮ್ಮ ಸ್ಕಿನ್ನು ಯಾವಾಗಲೂ ಚೆನ್ನಾಗಿ ಇರುತ್ತೆ. ಹಾಗೆ ಇದು ಒಂದೇ ಪಿಗ್ಮೆಂಟೇಷನ್ಗೆ ಒಂದೇ ಅಲ್ಲ, ಮುಖ ಎಲ್ಲ ಜಾರ್ಕೊಳ್ಳುತ್ತೆ ಅಲ್ವಾ, ಅಂದರೆ ಏಜ್ ಆಗ್ತಾ ಹೋಗ್ತಾ ಇದ್ದ ಹಾಗೆ ಗೆರೆ ಬರೋದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಂಥವ್ರಿಗೂ ಇದು ಒಳ್ಳೆಯದು. ಹಾಗೆ ನಿಮ್ಮ ಸ್ಕಿನ್ ಅಲ್ಲಲ್ಲಲ್ಲಲ್ಲಲ್ಲಿ ಚುಕ್ಕಿ ಚುಕ್ಕಿ ಎಲ್ಲ ಇರುತ್ತೆ, ಅಂದರೆ ಹೋಲೆಲ್ಲ ಬಿದ್ದಿರೋ ಥರ ಆಗತ್ತೆ ಅಲ್ವಾ, ಅಂಥವರಿಗೂ ಇದೆಲ್ಲ ನಾವು ಈ ರೀತಿ ಹೋಮ್ ಮೇಡ್ ಕ್ರೀಮೆಲ್ಲ ಹಾಕ್ತಾ ಬಂದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಸರಿದೂಗ್ತಾ ಬರುತ್ತೆ. ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಇರುತ್ತೆ. ಓಕೆನಾ? ಟ್ರೈ ಮಾಡಿ. ನಾವು ಮೂರು ಸ್ಟೆಪ್ಪನ್ನು ಖಂಡಿತ ನೀವು ಫಾಲೋ ಮಾಡಬೇಕು. ಹಾಗೆ ಬಿಸಿಲಿಗೆ ಹೋಗುವಾಗ ಸನ್ಸ್ಕ್ರೀಮನ್ನು ಆದಷ್ಟು ಬಳಸಿ, ಪ್ರತಿದಿನವೂ ನೀವು ಬಳಸಿದರೆ ಖಂಡಿತ ಒಳ್ಳೆ ರಿಸಲ್ಟು ಸಿಗುತ್ತೆ. ಹಾಗೆ ನೀವು ಇವತ್ತೊಂದಿನ ಮಾಡಿದ್ರಿ, ನಾಳೆ ಮಾಡಿಲ್ಲ ಮತ್ತು ನಾಡ್ದು ಮಾಡಿದ್ರಿ ಅಂದರೆ ಖಂಡಿತ ಕಡಿಮೆ ಆಗಲ್ಲ. ಇವತ್ತು ನೀವು ಮಾಡಿದ್ರಿ ಅಲ್ವಾ, ನಾಳೆನೂ ಮಾಡಬೇಕು. ಹಾಗೆ ನಾಡ್ದು ಈ ರೀತಿ ಏಳು ದಿನ ಕಂಟಿನ್ಯೂ ಮಾಡಿ ನೋಡಿ, ನಿಮ್ಮ ಮುಖ ತುಂಬ ಪಿಗ್ಮೆಂಟೇಷನ್ ಇರೋದು ಕ್ರಮೇಣ ಹೊರಟು ಹೊರಟು ಹೋಗುತ್ತೆ. ನಾನು ಗ್ಯಾರಂಟಿ ಕೊಡ್ತೀನಿ, ಟ್ರೈ ಮಾಡಿ, ಓಕೆನಾ? ಹಾಗಾದರೆ ನಾನು ಯಾವ ರೀತಿ ಅಂತ ಹೇಳ್ತೀನಿ. ಓಕೆ.
ಒಂದು ಹತ್ತರಿಂದ ಹನ್ನೆರಡು ತುಳಸಿ ಎಲೆಯನ್ನು ತಗೋಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಎಲೆಗೆ ಸ್ವಲ್ಪ ತಾಗಿದ್ರೂ ಓಕೆ, ನೀರೆಲ್ಲ ಮೇಲಿಂದ ಬೀಳೋದೆಲ್ಲ ಆಗಬಾರ್ದು. ಇದನ್ನು ಜಜ್ಜಿ ರಸವನ್ನು ತೆಕ್ಕೋಬೇಕು. ರಸ ಅಂದರೆ ನೀರು ಹಾಕ್ದೇ ರಸ ಬಂದಿರಬೇಕು, ದಪ್ಪ ರಸ ಬಂದಿರತ್ತೆ. ನಮಗೇನು ಜಾಸ್ತಿ ಬೇಡ, ಒಂದು ಕಾಲು ಟೇಬಲ್ ಸ್ಪೂನ್ ಇದ್ದರೆ ಸಾಕು. ಇದು ತುಂಬ ಘಾಟಲ್ವ, ನಾಲ್ಗೆಗಿಟ್ಟರೂ ಕೂಡ ನಾಲ್ಗೆಲ್ಲ ಚಿರ್ರನ್ನತ್ತೆ. ಹಾಗೆ ಎಷ್ಟೋ ಕ್ರಿಮಿ ಎಲ್ಲ ಸತ್ತೋಗುತ್ತೆ ಈ ತುಳಸಿ ಎಲೆಯಿಂದ. ಆವಾಗವಾಗ ತುಳಸಿ ಎಲೆಯನ್ನು ನಾವು ತಿಂತಾ ಇದ್ದರೆ ನಮ್ಮ ಹೊಟ್ಟೆಲಿರೋ ಜಂತು ಎಲ್ಲ ಹೊ ಸತ್ತೋಗತ್ತೆ. ಅಷ್ಟು ಇದರಲ್ಲಂತೂ ತುಂಬ ಶಕ್ತಿ ಇದೆ ನಮ್ಮ ದೇಹಕ್ಕೆ, ಕೆಲವೊಂದು ತುಂಬ ಉಪಯುಕ್ತ ಆಗುತ್ತೆ. ಇದನ್ನು ಎರಡು ಸಮ ಪಾಲು ಮಾಡ್ತೀನಿ ನಾನು. ನೋಡಿ, ಜಾಸ್ತಿನೇ ಬೇಡ, ಎರಡೆರಡು ಡ್ರಾಪ್ಸ್ ಇದೆ ಅಷ್ಟೇ. ನಾನು ಇದನ್ನು ಎರಡು ಸಮ ಪಾಲು ಮಾಡಿ ಎರಡು ಬೌಲಲ್ಲಿ ಇಟ್ಟಿದ್ದೀನಿ. ಒಂದು ಬೌಲಿಗೆ ಹೀಗೆ ನಾನು ಅಲೋವೆರಾ ಜೆಲ್ಲನ್ನು ಹಾಕ್ತೀನಿ. ನಿಮ್ಮಲ್ಲಿ ಯಾವುದು ಅಲೋವೆರಾ ಜೆಲ್ ಇದೆ ಅದನ್ನೇ ಹಾಕಿ. ತುಳಸಿ ರಸ ಎಷ್ಟಿದೆ ನೋಡಿ ಅಷ್ಟೇ ಅಲೋವೆರಾ ಜೆಲ್ಲನ್ನು ಹಾಕಬೇಕು, ಸಮ ಪ್ರಮಾಣದಲ್ಲಿ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಮತ್ತೇನು ನೀರು ಏನು ಹಾಕಬಾರ್ದು. ನಮಗಿದೊಂದು ಜೆಲ್ಲ ರೀತಿಯಲ್ಲಿ ರೆಡಿಯಾಗತ್ತೆ ನೋಡಿ. ನೈಸಾದ ಜೆಲ್ಲು ರೆಡಿ ಆಯಿತು. ತುಳಸಿ ಎಲೆ ನಮ್ಮ ಮುಖದ ಈ ಬೇಡದೇ ಇರೋ ಬ್ಯಾಕ್ಟೀರಿಯನ್ನು ಕೊಂದಾಕತ್ತೆ. ಹಾಗೆ ನಮ್ಮ ಮುಖ ಕ್ಲೀನ್ ಆಗತ್ತೆ. ಬ್ಯಾಕ್ಟೀರಿಯಾ ಕೊಂದಾಕಲಿಕ್ಕೆ ನಂಬರ್ ಒನ್ ಅಂತ ಹೇಳ್ಬೋದು ತುಳಸಿ ರಸ. ಇದು ಪಿಗ್ಮೆಂಟೇಷನ್ಗಂತೂ ಸೂಪರ್ ಅಂತ ಹೇಳ್ಬೋದು. ಒಳ್ಳೆ ಕೆಲಸ ಮಾಡುತ್ತೆ. ನಮ್ಮ ಪಿಗ್ಮೆಂಟೇಷನ್ ಏನಿದೆ ಅದನ್ನು ಹೊರಗೆ ಹಾಕಲಿಕ್ಕೆ ತುಳಸಿ ಎಲೆ ರಸನೇ ನಂಬರ್ ಒನ್, ಓಕೆನಾ? ಹಾಗೆ ರೆಡಿ ಆಯಿತು. ಇದು ಎರಡನೇ ಸ್ಟೆಪ್ಪಿಗೆ ನಾನು ಯೂಸ್ ಮಾಡ್ತೀನಿ. ಈಗ ಮೊದಲ ಸ್ಟೆಪ್ಪು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಲನ್ನು ತಗೊಂಡಿದ್ದೀನಿ, ಬಿಸಿ ಮಾಡಿರಬಾರ್ದು, ಹಾಲು ಬಂದಿರುತ್ತಲ್ವ, ಅದನ್ನೇ ನಾವು ಸ್ವಲ್ಪ ಎತ್ತಿಟ್ಕೋಬೇಕು. ಕೋಲ್ಡ್ ಆದರೂ ಪರವಾಗಿಲ್ಲ, ಬಿಸಿ ಮಾಡಿರಬಾರ್ದು, ಬಿಸಿ ಹಾಲು ಆಗಿರಬಾರ್ದು. ಹಾಗೆ ನಮಗೆ ಎಷ್ಟು ಹಾಲು, ಒಂದು ನಾಲ್ಕು ಸ್ಪೂನು ಹಾಲು ಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಹಾಲಲ್ಲೇ ನಾವು ಈ ರೀತಿ ಮುಖಕ್ಕೆ ಹಾಕ್ಕೊಂಡು ಸರಿಯಾಗಿ ಮಸಾಜ್ ಮಾಡಬೇಕಾಗತ್ತೆ. ಸರಿಯಾಗಿ ಮಸಾಜ್ ಮಾಡಬೇಕು, ಮೇಲ್ಮುಖವಾಗಿ ಮಸಾಜ್ ಮಾಡಬೇಕು. ಆವಾಗ ನಮ್ಮ ಸ್ಕಿನ್ ಏನಾಗುತ್ತೆ ಗೊತ್ತಾ, ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನಲ್ಲೇ ಇದೆಯಲ್ಲ ಅದೆಲ್ಲ ಹೊರಟೋಗುತ್ತೆ. ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಅದೆಲ್ಲ ಸ್ಮೂತಾಗಿ ನಾವು ಮುಂದೆ ಯಾವುದು ಎರಡನೇ ಸ್ಟೆಪ್ ಮಾಡ್ತೀವಿ ಅಲ್ವಾ, ಅದೆಲ್ಲ ತಗೊಳ್ಳಿಕ್ಕೆ ಈಗ ಇದು ಅನುಕೂಲ ಮಾಡಿ ಕೊಡುತ್ತೆ. ನಮ್ಮ ಮುಖ ಕ್ಲೀನ್ ಆಗುತ್ತೆ ಒಂದು ಸಲ, ಡೆಡ್ ಸ್ಕಿನ್ನು ಹೊರಟೋಗುತ್ತೆ. ಹಾಗೆ ಬೇಡದೇ ಇರೋ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ಇರುತ್ತೆಲ್ಲ, ಅದೆಲ್ಲ ಕಿತ್ತೋಗಲಿ ಕಿತ್ತು ಹೋಗುತ್ತೆ ಇದು. ಹಾಗಾಗಿ ಮೂರರಿಂದ ನಾಲ್ಕು ನಿಮಿಷ ಹಾಲಿಂದ ಈ ರೀತಿ ಸರಿಯಾಗಿ ಮಸಾಜ್ ಮಾಡ್ಕೋಬೇಕು. ಹಾಗೆ ಚೆನ್ನಾಗಿ ತೊಳ್ಕೋಬೇಕು. ತೊಳೆಯೋದಾದರೂ ಅಷ್ಟೇ, ಕೋಲ್ಡ್ ನೀರು ಅಂದರೆ ಸ್ವಲ್ಪ ತಣ್ಣಗಿರೋ ನೀರಿಂದ ಹಾಗೆಯೇ ತೊಳಿಬೇಕು, ಸೋಪೇನು ಹಾಕಬಾರ್ದು. ತೊಳ್ಕೊಂಡು ಡ್ರೈ ಮಾಡ್ಕೋಬೇಕು. ಈಗ ಎರಡನೇ ಸ್ಟೆಪ್ಪು ಮಾಡ್ತಾಯಿದ್ದೀನಿ. ಜೆಲ್ಲನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಈಗ ಅಪ್ಲೈ ಮಾಡಬೇಕು. ಚೆನ್ನಾಗಿ ನಮಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ, ಕಪ್ಪು ಕಪ್ಪು ಕಲೆ ಇದೆ, ಒಂದು ರೀತಿ ಸುಕ್ಕು ಸುಕ್ಕು ಆಗಿರುತ್ತೆ ನೋಡಿ ಸ್ಕಿನ್ನು, ಅಂಥವರಿಗೂ ಕೂಡ ಇದು ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು. ಮುಖದ ಯಾವುದೇ ಒಂದು ಕಲೆಗಾದರೂ ಅಷ್ಟೇ, ನಮ್ಮ ಮುಖದ್ದೇನಾದರೂ ಒಂದು ತೊಂದರೆ ಇದ್ದರೆ ಅದಕ್ಕೂ ಕೂಡ ಒಳ್ಳೆಯದು ತುಳಸಿಯ ಎಲೆ ರಸ ಮತ್ತು ಅಲೋವೆರಾ ಜೆಲ್ಲು ಒಳ್ಳೆ ಕೆಲಸ ಮಾಡುತ್ತೆ. ನಮ್ಮ ಮುಖ ಏನು ತುಂಬ ಅಂದರೆ ಬ್ರೈಟ್ನಿಂಗ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ನಾವು ಅಲೋವೆರಾ ಜೆಲ್ ಹಾಕಿದ್ದೀವಿ ಅಲ್ವಾ, ತುಳಸಿ ರಸನೂ ಇದೆ ಅಲ್ವಾ, ಕ್ರಿಮಿ ಏನಾದರೂ ಕೀಟಗಳಿದ್ದರೂ ಹೊರಟೋಗತ್ತೆ. ನಮ್ಮದು ಸ್ಕಿನ್ನು ಹೊಸ ಸ್ಕಿನ್ ಥರ ಆಗಲಿಕ್ಕೆ ಅನುಕೂಲ ಮಾಡುತ್ತೆ. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಅಂದರೆ ಇದು ಕೂಡ ಒಂದು ಮೂರರಿಂದ ನಾಲ್ಕು ನಿಮಿಷ ಮಸಾಜ್ ಮಾಡ್ತಾನೇ ಇರಬೇಕು. ಅಂದರೆ ಅದು ಅಲ್ಲೇ ಒಣಗಬೇಕು, ಓಕೆನಾ. ಒಣಗೋ ತನಕ ಸರಿಯಾಗಿ ಮಸಾಜ್ ಮಾಡಬೇಕು, ಮೇಲ್ಮುಖವಾಗಿ ಮಾಡ್ಕೋಬೇಕು. ಮೂಗಿನ ಸಂದು, ಬಾಯಿ ಆ ಕಡೆ ಈ ಕಡೆ ಸಂದೆಲ್ಲ ಇದೆಯಲ್ವ, ಅಲ್ಲೆಲ್ಲ ಸರಿಯಾಗಿ ರೌಂಡಾಗಿ ರೌಂಡ್ ಶೇಪಲ್ಲಿ ತಿಕ್ಕಬೇಕು. ತಿಕ್ಕಿದಾಗ ಏನಾಗುತ್ತೆ, ನಮ್ಮದು ಸ್ಕಿನ್ನೆಲ್ಲ ಅದೆಲ್ಲ ತಗೊಳುತ್ತೆ. ಆವಾಗ ಅದು ನಮ್ಗೆ ಬೇಡದೇ ಇರೋದೆಲ್ಲ ಹೊರಗೋಗತ್ತೆ. ಈ ರೀತಿ ಮಾಡಬೇಕು. ಹಾಗೆ ಕೆಲವೊಬ್ಬರಿಗೆ ಕುತ್ತಿಗೆ ಹಿಂಭಾಗ, ಮುಂಭಾಗ, ಕುತ್ತಿಗೆ ಅಲ್ಲೆಲ್ಲ ಕಪ್ಪು ಕಪ್ಪು ಕಲೆ ಇರುತ್ತೆ ನೋಡಿ. ನಾನು ಎಷ್ಟೋ ಮಂದಿಗೆ ನೋಡಿದ್ದೀನಿ, ಎಲ್ಲೆಲ್ಲೂ ಕಪ್ಪು ಕಪ್ಪು ಕಲೆ ಇದೆ ನೋಡಿ, ಅಲ್ಲೂ ಕೂಡ ಇದೇ ರೀತಿ ನೀವು ಅಪ್ಲೈ ಮಾಡಿಕೊಂಡ್ರೆ ಕಪ್ಪು ಕಲೆ ಎಲ್ಲ ಹೊರಟೋಗುತ್ತೆ. ಈ ರೀತಿ ಮಸಾಜ್ ಮಾಡೋದು ಮುಖ್ಯ. ಹಾಗೆಯೇ ಹಾಗೆ ಅಪ್ಲೈ ಮಾಡಿ ತೊಳ್ಕೊಬಿಡೋದಲ್ಲ ನೋಡಿ. ಈಗ ಡ್ರೈ ಆಯ್ತಲ್ವ, ಹೇಗೆ ಡ್ರೈ ಆಗಿಬಿಡತ್ತೆ, ನಾಲ್ಕು ನಿಮಿಷದ ಬೇಕು, ಡ್ರೈ ಆಗಿಬಿಡತ್ತೆ ನೋಡಿ.
ಡ್ರೈ ಆದ ನಂತರ ಇದು ಕೂಡ ಅಷ್ಟೇ, ಸೋಪು ಏನೂ ಹಾಕಬಾರ್ದು, ಬಿಸಿ ನೀರು ಹಾಕಬಾರ್ದು. ತಣ್ಣಗಿರುವ ನೀರಲ್ಲಿ ಮುಖ ತೊಳ್ಕೊಂಡು ಬರಬೇಕು. ಯಾವುದೇ ಸೋಪನ್ನು ಬಳಸಬಾರ್ದು. ಇವೆಲ್ಲ ನಾವು ಹೋಮ್ಮೇಡ್ ಕ್ರೀಮೆಲ್ಲ ಬಳಸುವಾಗ ಬಳಸಬಾರ್ದು. ನಂತರ ಒಂದು ನಾಲ್ಕು ಅವರ್ ಬಿಟ್ಟು ಬಳಸ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಈಗ ನಾನು ತೊಳ್ಕೊಬಂದಿದ್ದೀನಿ. ನೋಡಿ ಎಷ್ಟು ಕ್ಲೀನ್ ಐತಲ್ವ. ಆವಾಗ ಹಾಲಿಂದ ತೊಳೆದಾಗಲೂ ಅಷ್ಟೇ ಕ್ಲೀನಾಗಿತ್ತು. ಈಗ ನಾವು ಈ ರೀತಿ ಕ್ರೀಮ್ ಹಾಕಿ ಅಪ್ಲೈ ಮಾಡಿ ತೊಳ್ಕೊಂಡಾಗಲೂ ಕೂಡ ಮುಖ ಎಲ್ಲ ಒಂದು ರೀತಿ ವೈಟ್ ವೈಟಾಗಿ ಕ್ಲೀನಾಗಿ ಕಾಣುತ್ತೆ ಅಲ್ವಾ. ಎಷ್ಟು ಕ್ಲೀನಾಗತ್ತೆ ಗೊತ್ತಾ? ಅಂದರೆ ನಾವು ಇವತ್ತು ಮಾಡ್ಕೊಂಡಿದ್ದೀವಿ ಅಲ್ವಾ ಈ ರೀತಿ, ಇವತ್ತಲ್ಲ ನಾಳೆ ನಾಡ್ದು ಎಲ್ಲ ನೋಡಿ ಒಂದು ರೀತಿ ಮುಖದಲ್ಲಿ ಒಂದು ರೀತಿ ಕಳೆ ಬಂದಿರುತ್ತೆ. ತುಂಬ ಸ್ಮೂತಾಗಿ ಒಂದು ರೀತಿ ಶೈನಿಂಗಾಗಿ ಹೊಳೆಯುತ್ತೆ ಮುಖ. ಅಷ್ಟು ಖುಷಿನೂ ಆಗುತ್ತೆ, ಸ್ಕಿನ್ನು ಕೂಡ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಆಯಿತಲ್ವ. ಈಗ ಎರಡನೇ ಸ್ಟೆಪ್ಪು ಮುಗೀತು, ಮೂರನೇ ಸ್ಟೆಪ್ಪಿಗೆ ಹೋಗೋಣ. ನಾನಿಲ್ಲಿ ಒಂದು ಬೌಲಲ್ಲಿ ಇನ್ನೊಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಈಗ ಹನಿಯನ್ನು ಹಾಕಬೇಕು. ಇದಾದರೂ ಅಷ್ಟೇ, ಎಷ್ಟು ತುಳಸಿ ಎಲೆ ರಸ ಇಟ್ಕೊಂಡಿದ್ದೀವಿ ಅಷ್ಟೇ ಹನಿಯನ್ನು ಹಾಕಬೇಕಾಗತ್ತೆ. ಸಮ ಪ್ರಮಾಣದಲ್ಲಿ ಇರಬೇಕು, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಇದು ಗೊತ್ತಲ್ವ ನಿಮಗೆ, ಜೇನುತುಪ್ಪ ಹನಿ ಇದಂತೂ ನಮ್ಮ ಸ್ಕಿನ್ ಟೈಟ್ ಆಗಲಿಕ್ಕಂತೂ ನಂಬರ್ ಒನ್ ಅಂತ ಹೇಳ್ಬೋದು. ಟೈಟಾಗಿರುತ್ತೆ. ಕೆಲವೊಬ್ಬರಿಗೆ ವಯಸ್ಸಾಗ್ತಾ ಆಗ್ತಾ ಬಂದಂಗೆ ಜೋತು ಬೀಳುತ್ತೆ ಅಲ್ವಾ, ಅಂಥವ್ರಿಗಂತೂ ಈ ಹೋಮ್ ರೆಮಿಡಿ ಫಸ್ಟ್ ಕ್ಲಾಸ್ ಅಂತ ಹೇಳ್ಬೋದು. ಜೇನುತುಪ್ಪದಲ್ಲಿ ತುಂಬ ಉಪಕಾರಿಯಾಗುವಂಥದ್ದೇ, ನಮ್ಮ ಸ್ಕಿನ್ನು ಟೈಟ್ ಆಗತ್ತೆ, ಹಾಗೆ ಶೈನಿಂಗ್ ಆಗಲಿಕ್ಕೆ ಅನುಕೂಲ ಆಗತ್ತೆ. ಇದಕ್ಕೆ ನಾನು ತುಳಸಿ ತುಳಸಿ ರಸಕ್ಕೆ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿದ್ದೀನಿ ಅಲ್ವಾ. ನೋಡಿ, ಇದು ಕೂಡ ಒಂದು ರೀತಿ ಜೆಲ್ ಥರನೇ ಆಯಿತು. ಅಂದರೆ ಫುಲ್ ಜೆಲ್ ಇಲ್ಲ, ಸ್ವಲ್ಪ ನೀರು ಥರ ಆಗತ್ತೆ ಜೇನುತುಪ್ಪ ಹಾಕಿದಾಗ. ಈಗ ಇದನ್ನು ಕೂಡ ಈಗ ಅಪ್ಲೈ ಮಾಡ್ಕೋಬೇಕು. ನಾವು ಮೊದಲು ಎರಡನೇ ಸ್ಟೆಪ್ಪಲ್ಲೆಲ್ಲ ಯಾವ ರೀತಿ ಅಪ್ಲೈ ಮಾಡಿದ್ದೀವಿ ಅದೇ ರೀತಿಲಿ ಅಪ್ಲೈ ಮಾಡಿ ಸರಿಯಾಗಿ ಮಸಾಜ್ ಮಾಡಬೇಕು. ಇದು ಕೂಡ ನಾಲ್ಕರಿಂದ ಐದು ನಿಮಿಷ ನಾವು ಇಟ್ಕೋಬೇಕು. ಜೇನುತುಪ್ಪ ಗೊತ್ತಾಗತ್ತೆ ಅಲ್ವಾ, ಬೇಗ ಒಣಗತ್ತೆ ಅಂದರೂ ಇದಕ್ಕೆ ಐದು ನಿಮಿಷನೇ ತಗೊಳುತ್ತೆ. ಅಲ್ಲಿ ತನಕ ಹೇಗೆ ಅಪ್ಲೈ ಮಾಡಿ ಸರಿಯಾಗಿ ರೌಂಡ್ ರೌಂಡ್ ಶೇಪಲ್ಲಿ ಮಸಾಜ್ ಕೊಡಬೇಕು. ಮೇಲ್ಮುಖವಾಗಿ ಮಸಾಜನ್ನು ಕೊಟ್ಟಿದ್ದರೆ ನಮ್ಮ ಆ ಸ್ಕಿನ್ನೆಲ್ಲ ತಗೊಳುತ್ತೆ. ನೀವು ಅಂದ್ಕೋಬೋದು ಜೇನುತುಪ್ಪ ಹಾಕಿದರೆ ಐಬ್ರೋ ಇದೆ ಅದೆಲ್ಲ ವೈಟ್ ಆಗ್ಬೋದಾ, ಅದೆಲ್ಲ ಹಿಂದಿನ ಕಾಲದವರು ಹೇಳ್ತಿದ್ರು. ಆದರೆ ವೈಟ್ ಆಗಲ್ಲ, ಜೇನುತುಪ್ಪದಿಂದ ವೈಟೆಲ್ಲ ಆಗೋದೇ ಇಲ್ಲ, ಓಕೆನಾ? ಆ ಥರ ಆಗಲ್ಲ. ಸ್ಕಿನ್ನಿಗಂತೂ ಬೆಸ್ಟ್ ಅಂತ ಹೇಳ್ಬೋದು ಇದು. ಜೋತು ಬೀಳಲಿಕ್ಕೆ ಕೊಡಲ್ಲ, ನಮ್ಮ ಸ್ಕಿನ್ನು ಎಳೆದು ಹೋಗಲಿಕ್ಕೆ ಕೊಡಲ್ಲ, ಹಾಗೆ ಸ್ಕಿನ್ನು ಟೈಟ್ ಆಗುತ್ತೆ. ಹಾಗೆ ಬ್ರೈ ಬ್ರೈಟ್ ಆಗಲಿಕ್ಕೂ ಯೂಸ್ ಆಗುತ್ತೆ ಜೇನುತುಪ್ಪ. ಜೇನುತುಪ್ಪ ಗೊತ್ತಲ್ವ? ಜೇನುತುಪ್ಪ ತಿಂದು ನೋಡಿ ನೀವು, ಹೊಟ್ಟೆಗೆ ತಿಂದು ನೋಡಿ, ಹೊಟ್ಟೆ ಎಲ್ಲ ಫುಲ್ ಕ್ಲೀನ್ ಆಗುತ್ತೆ. ಎಷ್ಟೋ ಶಕ್ತಿ ಇದೆ ಅಲ್ವಾ? ಇದರಿಂದ ನಮ್ಮ ಮುಖಕ್ಕೆ ಏನು ಸಿಗಬೇಕು ಎಲ್ಲವೂ ಸಿಗತ್ತೆ. ತುಂಬ ಚೆನ್ನಾಗಿ ಸ್ಕಿನ್ನು ಚೆನ್ನಾಗಿ ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಸರಿ ಮಸಾಜನ್ನು ಕೊಡಬೇಕು. ರೌಂಡ್ ಶೇಪಲ್ಲಿ ಮೇಲ್ಮುಖವಾಗಿ ಮಸಾಜನ್ನು ಕೊಟ್ಟಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ತಗೊಳ್ಳುತ್ತೆ ಅದನ್ನು. ತುಳಸಿ ರಸ ಮತ್ತು ಜೇನುತುಪ್ಪ ಎರಡೂ ಸೇರಿಕೊಂಡು ನಮ್ಮ ಸ್ಕಿನ್ನು ತುಂಬ ಟೈಟ್ ಆಗಲಿಕ್ಕೆ, ಇದ್ದ ಕಲೆ ಎಲ್ಲ ಹೊರಟೋಗುತ್ತೆ. ಜೇನುತುಪ್ಪದಿಂದನೂ ಕಲೆ, ಜೇನುತುಪ್ಪ ನೋಡಿ ನೀವು ನಾಲ್ಗೆಗೆ ಹಾಕಿ ತಿಂದ ನಂತರ ನಮ್ಮ ನಾಲ್ಗೆಲ್ಲ ಎಷ್ಟು ಕ್ಲೀನ್ ಆಗುತ್ತೆ ಅಲ್ವಾ? ಅದೇ ರೀತಿ ನಮ್ಮ ಸ್ಕಿನ್ನು ಕೂಡ ಕ್ಲೀನ್ ಆಗುತ್ತೆ. ನಮ್ಮ ಸ್ಕಿನ್ನು ಶೈನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಲುಕ್ಕಾಗಿ ಕಾಣಬೇಕು ಅಂದರೆ ಈ ಹೋಮ್ ರೆಮಿಡಿ ಅಂತೂ ಒಳ್ಳೆಯದು. ಪಿಗ್ಮೆಂಟೇಷನ್ ಅಂತೂ ಹೋಗೇ ಹೋಗುತ್ತೆ. ನೀವು ಇದೇ ರೀತಿ ಪ್ರತಿದಿನ ಪ್ರತಿದಿನ ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಮಾಡಬೇಕಾಗತ್ತೆ. ಮೂರು ಸ್ಟೆಪ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಇಟ್ಕೊಂಡು ಐದೈದು ನಿಮಿಷ ಬಿಟ್ಟು ಮಾಡಿಕೊಂಡ್ರೆ ಆಯಿತು. ಕೆಲಸ ಮಾಡ್ತಾನೆ ಮಾಡ್ತಾನೆ ಮಾಡ್ಬೋದು. ನೋಡಿ, ನಾನೀಗ ಐದು ನಿಮಿಷ ಆಯ್ತಾ ಬಂತು. ಸ್ವಲ್ಪ ಡ್ರೈ ಆದ ನಂತರ ಮತ್ತೆ ಹಾಗೇ ತೊಳಿಬೇಕು. ಡ್ರೈ ಆಗತ್ತೆ. ಡ್ರೈ ಆಗ್ತಾ ಆಗ್ತಾ ಬರುವಾಗ ಸರಿ ಮಸಾಜ್ ಮಾಡಲಿಕ್ಕಾಗಲ್ಲ, ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಗಟ್ಟಿ ಆಯಿತು ಅಂದ ಕೂಡಲೇ ಒಂದು ನಿಮಿಷ ಬಿಟ್ಟು ಮತ್ತೆ ತೊಳ್ಕೊಬೇಕು. ಈವಾಗಲೂ ಅಷ್ಟೇ ಬಿಸಿ ನೀರು ಯೂಸ್ ಮಾಡಬಾರ್ದು. ಕೋಲ್ಡ್ ನೀರಲ್ಲಿ ಸರಿಯಾಗಿ ಮುಖವನ್ನು ತೊಳ್ಕೊಬಂದರೆ ಆಯಿತು. ನೋಡಿ ಹೆಂಗೆ ಕಾಣುತ್ತೆ ಅಲ್ವಾ? ಈಗಲೇ ಕಾಣುತ್ತೆ ನೋಡಿ. ಇನ್ನೊಂದು ದಿನ ಎರಡು ದಿನ ಬಿಟ್ಟರೆ ಯಾವ ರೀತಿ ಕಾಣ್ಬೋದು. ಅದರಲ್ಲೂ ಕಲೆ ಎಲ್ಲ ಇದ್ದವರಿಗಂತೂ ಹೋಗೇ ಹೋಗುತ್ತೆ. ನನಗಂತೂ ಯಾವುದೇ ರೀತಿಯ ಕಲೆ ಇಲ್ಲ, ಕಲೆ ಇಲ್ಲ ನನಗೆ. ಆದರೂ ನೋಡಿ ಹೆಂಗೆ ಕಾಣುತ್ತೆ ಅಲ್ವಾ? ಟೈಟ್ ಆಗುತ್ತೆ ಸ್ಕಿನ್ನು, ಬ್ರೈಟಾಗಿ ಕಾಣುತ್ತೆ, ಶೈನಿಂಗಾಗಿ ಕಾಣುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ. ಎಷ್ಟೇ ಕಪ್ಪು ಕಲೆ ಇದ್ದರೂ ಕೂಡ ಹೊರಟೋಗುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ. ನಿಮ್ಮ ನಾನು ಎದುರಿಗೆ ತೋರಿಸಿದ್ದೀನಿ ಅಲ್ವಾ, ಮೂರು ಸ್ಟೆಪ್ಪು ನಿಮಗೆ ತೋರಿಸಿದ್ದೀನಿ, ಚೇಂಜಸ್ ಕಾಣುತ್ತೆ ಅಲ್ವಾ? ಇದರಲ್ಲೇ ನೋಡಿ ನೀವು ಹೋಮ್ ಮೇಡ್ ಕ್ರೀಮಿಂದ ಎಷ್ಟು ಯೂಸ್ ಆಗುತ್ತೆ ಅಂತ. ಹಾಗೆ ನಾವು ಹೊರಗಡೆ ಹೋಗುವಾಗ ಯಾವುದಾದ್ರೂ ಒಂದು ಕ್ರೀಮನ್ನು ಕಿಟ್ಕೊಂಡು ಹೋಗಬೇಕಾಗತ್ತೆ. ಚೆನ್ನಾಗಿ ನೀರನ್ನು ಕೂಡ ಕುಡಿಬೇಕು, ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂದರೆ. ಈಗ ನಾನು ಈ ರೀತಿ ಅಪ್ಲೈ ಮಾಡಿದ್ನಲ್ವ, ಅಪ್ಲೈ ಮಾಡಿ ಒಂದು ಎರಡರಿಂದ ಮೂರು ಅವರು ಯಾವುದೇ ಸೋಪು ಏನೂ ಹಾಕಬಾರ್ದು, ಹಾಗೇ ಇರಬೇಕು. ಯಾವುದು ಕ್ರೀಮು ಕೂಡ ಕಿಟ್ಟಬಾರ್ದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thank you. Video ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.